ನಾತ್ಯರ್ಥಂ ವಾತಲಾಸ್ತೇಷು ಮುದ್ಗಾ ದೃಷ್ಟಿ ಪ್ರಸಾದನ ಪ್ರಧಾನ ಹರಿತಾಸ್ತತ್ರ ವನ್ಯಮುದ್ಗಾ ಸಮಾಃ ಸ್ಮೃತಾಃ. ಕಷಾಯ ಹಾಗೂ ಮಧುರ ರುಚಿಯುಳ್ಳ ಹೆಸರುಕಾಳು ಗುಣದಲ್ಲಿ ಸ್ವಲ್ಪ ಮಟ್ಟಿಗೆ ರೂಕ್ಷತೆಯನ್ನು ಉಂಟು ಮಾಡುತ್ತದೆ. ದೇಹಕ್ಕೆ ತಂಪು ಹಾಗೂ ಸುಲಭವಾಗಿ ಜೀರ್ಣವಾಗುತ್ತದೆ. ಕಫ ಮತ್ತು ಪಿತ್ತರೋಗವುಳ್ಳವರು ಹೆಸರುಕಾಳು ತವೆ ಅಥವಾ ಮೂಂಗ್ ಸೂಪ್ ಅಂತ ನಾವೇನು ಹೇಳ್ತೀವಿ ಅದನ್ನು ತೆಗೆದುಕೊಳ್ಳೋದು ಉತ್ತಮ. ಹೆಸರು ಬೇಳೆಗಿಂತ ಹೆಸರು ಕಾಳನ್ನು ನಮ್ಮ ಆಹಾರದಲ್ಲಿ ಬಳಸಿಕೊಂಡ್ರೆ ವಾತ ಹೆಚ್ಚಿಸುವ ಗುಣವನ್ನು ಕಡಿಮೆ ಮಾಡುತ್ತದೆ. ಅದಲ್ಲದೆ ದೃಷ್ಟಿ ಪ್ರಸನ್ನತೆಯನ್ನು ಕೂಡ ಚೆನ್ನಾಗಿ ಮಾಡುತ್ತದೆ. ಅಂದರೆ ಕಣ್ಣಿಗೆ ಇದು ತುಂಬ ಒಳ್ಳೆಯದು. ಇದು ತ್ವಚೆಯ ಬಣ್ಣವನ್ನು ನೀಡುವುದರ ಜೊತೆಗೆ ದೈಹಿಕ ಶಕ್ತಿಯನ್ನು ಹೆಚ್ಚಿಸಿ ಪೋಷಣೆಯನ್ನು ನೀಡುತ್ತದೆ. ayurveda ದ ಪ್ರಕಾರ ಮೊಳಕೆಯೊಡೆದಿರುವ ಹೆಸರುಕಾಳು ಜೀರ್ಣಕ್ರಿಯೆಗೆ ಭಾರವಾಗಿರುತ್ತದೆ. ಸಾಮಾನ್ಯವಾಗಿ ಹೆಸರುಕಾಳು ಕಫವನ್ನು ಸಮತೋಲನಗೊಳಿಸುತ್ತದೆ. ಆದರೆ ಮೊಳಕೆಯೊಡೆದಿರುವ ಹೆಸರುಕಾಳು ಕಫವನ್ನು ವೃದ್ಧಿಸುತ್ತದೆ. ಹಾಗೆಯೇ ಬೇಯಿಸಿದ ಮೊಳಕೆಯೊಡೆದ ಹೆಸರುಕಾಳು ಕಫವನ್ನು ಸಮತೋಲನಗೊಳಿಸುತ್ತದೆ. ಆದ್ದರಿಂದ ಹೆಸರುಕಾಳನ್ನು ನೆನೆಸಿಟ್ಟು ಮೊಳಕೆ ಒಡೆಯುವ ಮೊದಲೇ ಹೆಸರುಕಾಳನ್ನು ತಿಂದರೆ ಅದು ಸುಲಭವಾಗಿ ಪಚನವಾಗುತ್ತದೆ. ಒಂದು ವೇಳೆ ಮೊಳಕೆಯೊಡೆದ ಹೆಸರು ಕಾಳಿದ್ದರೆ ಅದನ್ನು ಬೇಯಿಸಿ ತಿನ್ನುವುದು ಉತ್ತಮ.